ಅಲ್ಲ, ಅದೆಷ್ಟು ಹೊತ್ತು ನಿಂಕ ಕಾಯ್ತಾವೆ ಬಿಸಿಲಾಗ ನೀರಿಕ್ಕಿದ್ದೀನಿ. ಹಾಂ, ಚಿಕ್ಕೋನ್ ಹೇಳಿದ್ನ ಬಿಸಿಲುಕ ನಮ್ಮ ಮನೆಗೆ ಬಿಸಿನೀರು ಬರ್ತಾ ಇರೋದು ಅಂತ. ಹ್ಞೂ, ಯಾವಾಗ ಇಕ್ಬಿಟ್ಟು ಹೋಗಿರೋದು ಬಿಂದಿಗೆ ನಾನು ಇನ್ನೂ ನೀರೇ ಕಾದಿಲ್ಲ. ಅಯ್ಯೋ, ಒಳ್ಳೆ ಕತೆ ಆಯಿತು. ಬಿಸಿಲು ಕಾಯ್ತವೆ ನೀರು, ಅವೇ ಬರ್ತಾ ಇರೋದು ನಮ್ಮ ಮನೆಗೆ ಬಿಸಿನೀರು ಅಂತ. ಅದೇನು ಕಾದೇ ಇಲ್ಲ ಇನ್ನೂ ನೀರು. ಲಕ್ಷ್ಮಣ, ಓ ಇದೇನಪ್ಪ ಸಮಯ, ಬಿಳಿ ಬಟ್ಟೆಗೆ ಹಾಕೊಂಬರ್ತಾ ಇದೆಯಾ? ಎತ್ತ ರೆಡಿ ಆಗಿದ್ಯಾ?
ಹಾಂ, ಬೆಂಗ್ಳೂರಿಗೆ ಹೋಗ್ಬೇಕು, ರಘುದು ಕೆಲಸ ಏನೋ ನೋಡಬೇಕು.
ಅಲ್ಲ, ಸಾವಿತ್ರಿ ಚಿಕ್ಕೋನ್ನ ಒಯ್ದವಳಂತ ಎಷ್ಟು ಧೈರ್ಯ ಇರ್ಬೇಕು ಅವಳ್ಗ? ಹಾಂ, ಅವ್ನು ಚಿಕ್ಕೋನ್ ಬರ್ಲಿ ಅಂತ ಕಾಯ್ತಾ ಇದ್ದೀನಿ. ಹೋಗಿ ಸರಿಯಾಗಿ ಎರಡು ಗೂಬಿಲ್ ಹಾಕ್ತೀನಿ ನೋಡ್ತಾ ಇರೋ ಅವಳ್ಕ. ಅಲ್ಲ, ಅವನು ಒಯ್ಯಷ್ಟು ಧೈರ್ಯ ಬಂದ್ಬಿಡ್ತಾ ಇವಳ್ಕ.
ಕರ್ಮ.
ನಿತ್ಕೋ.
ರುದ್ರ ನನ್ನ ಕಾರ್ ನಿಲ್ಸ್ಕೊಂಡವನೆ, ನನ್ನ ಕೆಲಸ ಇದೆ.
ಕೇಳೋದು ಸಾವಿತ್ರಿನ ಯಾಕೆ ಒಯ್ದ್ಲು ಅವನ್ನ ಅಂತ. ಯಾಕ ನನ್ನ ಮಕ್ಳನ್ನ ಬಿಟ್ಟಿಗ ಬಿಟ್ಬಿಟ್ಟವ್ರ? ಬಿಟ್ಟಿಗ ಬಿದ್ದವ್ರೇನಪ್ಪ ನನ್ನ ಮಕ್ಕಳು? ನೋಡ್ದಂಗೆ ಓದ್ತಾ ಇರೋದು ಹೆಂಗ್ ಗೊತ್ತವನೆ? ತಂಗಿ ಮಗಳು ತಂಗಿ ಮಗಳು ಅಂತ ತಲೆ ಮೇಲೆ ಕಣ್ಣು ಮೆರೆಸ್ತಾನೆ. ಹ್ಮ್, ಅವನ್ನೇ ಒಯ್ದು ಕಳ್ಸೋಳು ನೋಡಿ ಇವಳು, ಎಷ್ಟು ಧೈರ್ಯ ಇರ್ಬೇಕು ಇವಳ್ಕ.
ಅವಾಗ ತುತ್ತ ಆಯ್ತು ನಂಗ. ಹ್ಞೂ, ತುತ್ತ ಆಯ್ತು. ಹ್ಞೂ, ಯಾರು ನೋಡಿಲ್ಲ, ಓಡ್ ಬಂದಿದ್ದೀನಿ ಇಚ್ಚುಳಿಂದ ನಾನು. ಹ್ಞೂ, ಅವಾಗ ತುತ್ತ ನಡ ತುತ್ತ ಆಯ್ತು ನಂಗ. ಹೋಗು. ಹ್ಞೂ, ಯಾವ್ದಂತ ನೇರನ ಹಿಂದೆನ ಬನ್ನಿ ತಿತ್ತೋದೇ ಇಲ್ಲ ನಾನು. ಮುಚ್ಚಿ ತಗುತ್ತೀನಿ ನಾನು. ಎಲ್ಲಿ ಮುಚ್ಚಿತನದ್ ನಾನು? ಏನ್ ಮಾಡೋದು? ಹಾ, ಆದಿತಂತ ನೋಡಿದ್ರೆ ಇಕ್ಕೊಂಡಿರ್ತಾನೆ. ಹ್ಮ್, ಅಲ್ಲಿ ಗಿಡಗಳ ಹತ್ರ ಮುಚ್ಚಿಕೊಂಡಿರ್ತೀನಿ ನಾನು. ಹ್ಮ್, ಮನೆಗೆ ಮುಚ್ಚಿತಂದ್ರೆ ಗೊತ್ತಾಗಬಿಟ್ಟದ ಅವನ್ಕ. ಇಲ್ಲಿ ಮುಚ್ಚಿತಂಬಿತೀನಿ. ಹ್ಮ್, ಏ ಕೇಯಿ ಕೇಯಿ ಬಂಬುತ್ತನು ಬಂಬುತ್ತನು ಅದಿತಂತನು ಬಂಬುತ್ತು. ಕೇಯಿ ಸಾವಿತಮ್ಮ ಕೇಯಿ ಎಲ್ಲ. ಅಯ್ಯೋ, ಬಂಬುತ್ತನು ಆದಿತಂತನು. ಏನ್ ಮಾಡೋದು ಇವಾಗ ನಾನು? ಅವನು ಒಳಕ್ಕೆ ಹೋಯ್ತ ತಕ್ಷಣ ಎಲ್ಲನ ಬೇರೆ ತರ ತುದಮಿರಕ್ ನಾನು. ಹ್ಮ್, ಏನ್ ಮಾಡೋದು? ಎಲ್ ತುದಮದು ಎಲ್ ತುದಮದು? ಈ ಬಿನ್ನಿಗೆ ತುದಮ್ ತಿಂತಡಿ. ಹ್ಮ್, ಬಿನ್ನಿಗೆ ಗೊತ್ತಾಗ ಆದಿತಂತ ಎತ್ತ ಓಳೆ ಇವಳು ಮಿಚ್ಚು ಕಕ ಮಗು ಅಂತ ಹೇಳಿರುವ. ವಾ, ಅವಳು ಯಾವಾಗಲೂ ಅಲ್ಲೇ ಮುತ್ತಿ ತನದು ಮುಚ್ಚಿರ್ತಾರೆ ಅಲ್ವಾ? ನೋಡಿ ನೋಡಿ, ಚಿತ್ತಿ ಬಿತ್ತೀನಿ ಆದಿ ತಿಂತರು. ಇಲ್ಲ ಎತ್ತ ಬಿತ್ತರು.
ಆ ಶಂಕರ,
ಆ ಸಾವಿತಮ್ಮ ತೇಯಿ ಓಡ್ ಬಂದ್ಬಿಟ್ಟಳು ಇತ್ತುಳಿಂದ.
ಮನೆ ಹತ್ರ ಬಂದಿಲ್ಲಪ್ಪ ಅವಳು.
ಏ, ಎಲ್ಲ ಮುಚ್ಚಿತಾನಿತ್ತಲ್ಲ ನೋಡು.
ಅಯ್ಯೋ, ಎತ್ತದ್ಲ ಹಂಗಾದ್ರೆ? ಇಲ್ಲಪ್ಪ, ಮನೆ ಹತ್ರಕ್ಕೆ ಬಂದಿಲ್ಲ.
ಇಡು, ಅಲ್ಲೆಲ್ಲ ಮುಚ್ಚಿತಾನಿತ್ತಲ್ಲ, ಇಡು.
ಮನೆ ಹತ್ರಕ್ಕೆ ಬಂದಿದ್ರೆ ನಾನು ಕೇಳ್ತಾ ಇದ್ಲಲ್ಲ ಅವಳು.
ತೇಯಿ ಆದಿ ತಿಂತರು, ಆದಿ ತಿಂತರು. ಎಲ್ಲೋ ತೂತಾಳಲ್ಲ ನನ್ನ. ಎಲ್ಲೋ ಅಲ್ಲ ಇವಳು, ಕಳ್ಳಿ ಇವಳು. ಆದಿ ತಿಂತರು. ತೇಯಿ, ಎಲ್ಲಿದೆ ಹೇಳ, ನಿನ್ ತೂತ ಇರೋದು ನಂಗೆ ಕೇಳ್ತಾದೆ. ಆದಿ
ಅವಳು ಸಿಕ್ಕಿದ್ರೆ ನಾನು ಕರ್ಕೊಂಬರ್ತೀನಿ, ನೀನು ಹೋಗಪ್ಪ. ಇಲ್ಲಾಂದ್ರೆ ಇನ್ನು ಅಷ್ಟೊತ್ತಲ್ಲ ಬಿಡು, ಹೋಗಿ ನಾಳೆ ಬರ್ತಾಳೆ, ಇವಾಗ ಹೋಗಿ ನೀನು.
ಇಲ್ಲ ಮಿಚ್ಚಿ ಎಲ್ಲ ಅಲ್ಲಿ ನಮ್ಮ ಕಾಕನ ಬರಕಂತ.
ಸರಿ, ನಾನೇ ಕರ್ಕೊಂಬರ್ತೀನಿ, ನೀನು ನಡಿ.
ಕಾಕನ್ ಬರಕು ಚಾಬಿ ತಮ್ಮ, ಇಲ್ಲ ಅಂದ್ರೆ ನೋಡು ನಾನು.
ಇಲ್ಲ ಹೋಗು, ಕರ್ಕೊಂಬರ್ತೀನಿ.
ನೋಡು ಚಾಬಿ ತಮ್ಮ, ಇಲ್ಲ ಎಲ್ಲ ಮುತ್ತಿದಂದವಳ ಅವಳು. ಇಲ್ಲ ಇಲ್ಲ ಅವಳು ಇಲ್ಲ ಅವಳು.
ನಾನು ಕರ್ಕೊಂಬರ್ತೀನಿ, ನೀನು ಹೋಗಪ್ಪ.
ಸರಿ ಆಯ್ತು, ಕಾಕನ್ ಬರಕ್ ನೀನು.
ಹ್ಞೂ ಕರ್ಕೊಂಬರ್ತೀನಿ ನಡಿ.
ಅವಳ್ಗ ನಾಳೆ ಇಚ್ಚಲಾಗ ಹಗ್ಗ ಹಾಕಿ ತತ್ತಾಕ್ತೀನಿ.
ಸ್ನೇಹ, ಸ್ನೇಹ, ಸಾವಿತ್ರಕ್ಕ, ಬಾಪ ರಘು ಅಕ್ಕ, ಮಾವನ ಎಲ್ಲದ್ರ? ಅದೇ ನಿಂದೇನೋ ಸ್ಕೂಲ್ದು ಮಾತಾಡ್ಬೇಕಾಗಿತ್ತಂತಲ್ಲ, ಅದಕ್ಕೆ ಇವಾಗೆ ಹೋಗಿತ್ತು. ರುದ್ರನು ಕಾರಕೊಂಬರ್ತೀನಿ ಓದ್ತೀನಮ್ಮ ಅಂತ ಹೇಳ್ಬಿಟ್ಟು ಹೋದ್ರು. ಯಾಕಪ್ಪ? ಅದೇ ಅದನ್ನೇ ಕೇಳೋಣ ಅಂತ ಬಂದೆ ಅಕ್ಕ. ಹೋದ್ರು ಅದಕ್ಕೆ ಹೋದ್ರು. ಬಾಪ ಊಟ ಮಾಡಿಯಾ? ಬೇಡಕ್ಕ ಊಟ ಆಯ್ತು. ಹೋದ್ರು. ಇನ್ನು ಮಾವನ್ ಹೋದ್ಮೇಲೆ ಹಾಗೆ ಆಗ್ತೈತೆ ಬಿಡಪ್ಪ, ಇಲ್ಲೇ ಆರಾಮಾಗೆ ಹೋಗಿ ನೀನು. ಯಾವ ಊರು ಸವಾಸನೂ ಬೇಡ ನಿಂಕ. ಹ್ಞೂ ಅಕ್ಕ, ಯಾವ ಊರು ಸವಾಸನೂ ಬೇಡ ಅಕ್ಕ, ಸಾಕಕ್ಕ ಅನ್ಭೋಗ್ಸಿದ್ದು. ಯಾವುದಕ್ಕೆ ಆಗಲಿ ನೀನು ದುಡ್ಬೇಡಪ್ಪ, ಧೈರ್ಯವಾಗಿ ಎಲ್ಲಾನು ಎದುರಿಸೋದು ಕಲ್ಕಪ್ಪ. ಯಾಕಪ್ಪ ನೀನು ಹಿಂಗೆ ದುಡ್ಕೋದು? ಹಾಂ, ಮಾವನು ಮಾತಾಡ್ಸಿಲ್ಲಲ್ಲಕ್ಕ, ಅದಕ್ಕೆ ನನ್ನ ಮನ್ಸಿಗೆ ಬೇಜಾರಾಗ್ಬಿಡ್ತು. ಮಾವನ ಮನ್ಸಿಗೂ ನೋವಾಗಲ್ಲಪ್ಪ ರಘು, ನೀನೇ ಹೇಳು. ಅವ್ರಿಗೂ ಒಂದು ಮನ್ಸತ್ತೆ ತಾನೇ. ಈ ಕಡೆ ಆ ಮನೆ ಈ ಮನೆ ಎಷ್ಟು ವ್ಯವಹಾರಗಳಂತ ತಲೆಗೆ ಹಾಕಂತಾರೆ. ಇಷ್ಟ್ರಾಗೆ ಇದೊಂದು ಅಂತಂದರೆ ಬೇಜಾರಾಗಲ್ಲ ರಘು. ಆಗಿದ್ದಾಗೋಯ್ತಪ್ಪ, ಅದೆಲ್ಲ ಒಂದು ಕೆಟ್ಟ ಕನಸು ಅನ್ಕೊಂಡು ನಿನ್ನ ಮುಂದಿನ ದಾರಿ ನೋಡ್ಕಪ್ಪ. ಇನ್ಮೇಲೆ ಅದು ಚೆನ್ನಾಗಿರಪ್ಪ. ಇಬ್ಬರು ಮಕ್ಕಳವ್ರೆ, ಅವ್ರ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಪ್ಪ ನೀನು. ಸರಿನಕ್ಕ ಆಯಿತು. ಏ ಯಾವಳವಳೆ ಸಾವಿತ್ರಿ ನೋಳೆ, ಚಿಕ್ಕವನ್ನಾಗೆ ಒಯ್ತಿರೋದು ನೀನು? ಯಾಕೆ ಒಯ್ತಿದ್ದು ಅವನ್ನ? ನಿಮ್ಮ ಅಪ್ಪನ ಮನೆಯಿಂದ ತಂದಕ್ಕೆ ನಾನು ಸಾಕಿದ್ಯಾ? ಗಂಡಸ್ ಮೇಲೆ ಕೈ ಮಾಡ್ತೀಯಲ್ಲ, ಎಷ್ಟು ದುರಂಕಾರ ನಿಂಕ. ತುಗಿಯ ಮುಂದೊಂದು ತಲೆನೋವಮ್ಮ ನಂಕ. ಲೇ ನಿಂತ್ಕಳೆ ನಿಂತ್ಕಳೆ, ಹೋಗಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಯಾವಳ ಅವಳು? ಎಷ್ಟು ದುರಂಕಾರ ನೋಡ್ದ ಇವಳ್ಕ. ಹಾಂ ಓದ್ತಾ ಇರೋದು ಇವಳು. ಲೇ ಲೇ ಯಾರೊಂದು ರಘು? ಅದೇನು ಅವಳು ಮಾತಾಡ್ಸ್ಬಿಟ್ಟು ಹಂಗೋತಾವನೆ. ಬರ ಇಲ್ಲಿ ರಘು, ನೀನು ಹೋಗಪ್ಪ ಹೋಗು. ಅಯ್ಯಮ್ಮನ ಕತೆ ಕಟ್ಕೊಂಡು ನೀನು ಹೋಗು, ಬರಬೇಡ ನೀನು. ನೋಡ್ದಾ ಯಾರನಾಗ್ಲಿ ಕ್ಯೂ ಮೇಲೆ ಹಾಕಂತಾರೇನೋ. ಅಲ್ಲ ಈ ನೀರು ಅದೆಷ್ಟೊತ್ತಿನ ಕಾಯ್ತಾವೆ. ಅಯ್ಯಯ್ಯ
ಅಕ್ಕ, ಯಾಕಕ್ಕ ಅಲಿತಾ ಇದೀಯ ನೀನು? ಏನಾತಕ್ಕ?
ಯಾಕೂ ಇಲ್ಲಮ್ಮ, ತಲೆ ನೋಯ್ತಾಯ್ತು ಅದಕ್ಕೆ.
ನಾನು ಉಂಟನೆ ಎಕ್ಕ ಮತ್ತೀನಿ, ಎಲ್ಲಿ ತಲೆ ನೋಯ್ತೈತ ಅಲ್ಲಿ ಇಕ್ಕಕ್ಕ ತಲೆ ನೋವೆಲ್ಲ ಮೇಲೆ ಬಿತ್ತದೆ, ಅಲ್ಲಿ ಬರು ನೀನು. ನೀನ್ ಹತ್ತಿರ ನಂಗೂ ಅಲ್ಲಿ ಬರ್ತದಕ್ಕ, ಅಲ್ಲಿ ಬರು ನೀನು.
ಅಳ್ಬೇಡಮ್ಮ ರಮೇಶ, ಅಳ್ಬೇಡ. ನನ್ನ ಕಷ್ಟ ಯಾರಿಗೂ ಬೇಡಮ್ಮ, ಬಡವ್ರ ಮನೆಗೆ ಮಾತ್ರ ಹೆಣ್ಮಕ್ಳು ಹುಟ್ಟಬಾರ್ದು.
ನೇತ್ರಮ್ಮ, ಯಾಕಮ್ಮ
ಅಪ್ಪ
ಯಾಕಮ್ಮ ಯಾಕೆ ಏನಾಯ್ತು? ಹಾಂ, ಅಯ್ಯೋ ಹುಚ್ಚುಟಿಗೆ ಏನಾಯ್ತು ಅಂತ ಹೇಳ್ಬೇಕು ತಾನೆ, ಯಾಕೆ ಅಳ್ತಾ ಇರೋದು? ಯಾಕಪ್ಪ ರಮೇಶ, ಯಾಕೆ ಅಳ್ತಾ ಇರೋದು ನಿಮ್ಮ ಅಕ್ಕನ?
ತಲೆ ನೋಯ್ತದ ಅಂತಪ್ಪ.
ನೇತ್ರ, ಯಾಕಮ್ಮ ಯಾಕೆ ಅಳ್ತಾ ಇರೋದು? ಹೇಳು ನೀನು. ನೀನು ಹಿಂಗೆ ಹತ್ಕೊಂಡ್ರೆ ನಂಗೆ ಏನು ಅರ್ಥ ಆಗಬೇಕು?
ಅಪ್ಪ, ನಾನು ಯಾವತ್ತಾದ್ರೂ ಕಳ್ತನ ಮಾಡಿದ್ದೀನಪ್ಪ?
ಇಲ್ಲ. ಯಾಕಮ್ಮ ಯಾಕೆ ಈ ಮಾತು ಕೇಳ್ತಾ ಇದೀಯಾ? ಹಾಂ, ಎಷ್ಟೇ ಕಷ್ಟ ಬಂದರೂ ಕಳ್ತನ ಮಾಡೋದು, ಸುಳ್ಳು ಹೇಳೋದು ಹಂಗೆಲ್ಲ ಮಾಡಬಾರ್ದಮ್ಮ, ತಪ್ಪು ಅದು.
ಇವತ್ತು ಗೀತಕ್ನವ್ರ ಮನೆಗೆ ಐವತ್ತು ಸಾವಿರ ದುಡ್ಡು ಎತ್ಕೊಂಡಿ ಅಂತ ನನ್ನ ಮೇಲೆ ಕಳ್ತನದ ಆರೋಪ ಆಗ್ಬಿಟ್ರಪ್ಪ.
ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂನಪ್ಪ, ಕಳ್ತನದ ಆರೋಪ ಆಗ್ಬಿಟ್ರು. ಅಷ್ಟೊತ್ತಿಗೆ ಕೃಷ್ಣಣ್ಣು ಚಂದ್ರಣ್ಣು ಎಲ್ಲರೂ ಬಂದರು. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದಿದ್ದಕ್ಕೆ ಆವಾಗ ಮನೆಗೆ ಅದೇ ದುಡ್ಡು ಅಂತ ಹೇಳಿದ್ರಪ್ಪ.
ಯಾಕೆ ಗೀತಮ್ಮನ ಯಾವತ್ತೂ ಹಂಗೆಲ್ಲ ಮಾತಾಡ್ತಾ ಇರಲಿಲ್ಲಲ್ಲ?
ಆಯಮ್ಮನಲ್ಲಪ್ಪ, ಅವ್ರ ಅಮ್ಮನು. ಅಪ್ಪ, ನೀನು ನಮ್ಗೆ ಹೇಳ್ಕೊಟ್ಟಿರೋದು ಏನು ಹೇಳು? ಕಷ್ಟಪಟ್ಟು ದುಡಿಬೇಕು ಅಂತಲ್ಲ. ಯಾಕಪ್ಪ ನಮ್ಮಂತ ಬಡವ್ರಿಗೆ ಶಿಕ್ಷೆ ಕೊಡ್ತಾನಂತೆ ಅವರು? ಈ ಕಷ್ಟಗಳೆಲ್ಲ ಪರಿಹಾರ ಆಗೋದು ಯಾವಾಗಪ್ಪ?
ಅಳ್ಬೇಡ ಮಗಳೇ, ಅಳ್ಬೇಡ ಅಳ್ಬೇಡ. ನನ್ನ ಬುದ್ಧಿಗೆ ಬಂದ ಕಾಲದಾಗಿಂದ ಹಿಂಗೆ ಇದ್ದೀನಮ್ಮ. ನಾವು ಬಡವರಾಗೆ ಹುಟ್ಟಿದ್ದೀರಿ, ಬಡವರಾಗೆ ಸಾಯಬೇಕು. ನಮ್ಮಂಥವ್ರಿಗೆ ಯಾರೂ ಸಹಾಯ ಮಾಡಲ್ಲಮ್ಮ. ದೇವರೇ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿರುವಾಗ ನಾರು ಮನುಷ್ಯನ ಸಹಾಯ ಮಾಡ್ತಾನೇನಮ್ಮ? ಹಾಂ, ಏನು ಮಾಡೋಕ್ಕಾಗಲ್ಲ, ನಮ್ಮ ಜೀವನನೇ ಇಷ್ಟು.
ಹಂಗಾದ್ರೆ ನಮ್ಮ ಕಷ್ಟ ಪರಿಹಾರ ಆಗಲ್ಲಪ್ಪ.
ತಿಳಿದಮ್ಮ ನಂಗೆ, ತಿಳಿದು ನಂಗೆ ಏನು ನಂಗೇನು ತಿಳಿದು. ಅಳ್ಬೇಡ ಸುಮ್ಮನೆರಮ್ಮ, ಅಳ್ಬೇಡ. ನೂರು ಜನ ನೂರು ಅನ್ಕಂಡ್ಲೆ ಹಾಂ ನನ್ನ ಮಗಳು ಎಂಥವಳು ಅಂತ ನನಗೆ ತಿಳಿದು. ಅಳ್ಬೇಡ ಸುಮ್ಮನೆ, ಅಳ್ಬೇಡ. ಇಂಥವನ್ನೆಲ್ಲ ಧೈರ್ಯದಿಂದ ಎದುರಿಸ್ಬೇಕು. ಇನ್ಮೇಲೆ ಅವ್ರ ಮನೆ ಕೆಲ್ಸಕ್ಕೆ ಹೋಗಬೇಡ ಮಗಳೇ ನೀನು. ನಾವು ಉಪವಾಸ ಇದ್ದರೂ ಪರವಾಗಿಲ್ಲ, ನೀನು ಅವ್ರ ಮನೆ ಕೆಲ್ಸಕ್ಕೆ ಹೋಗಬೇಡ,
ಇಲ್ಲಪ್ಪ, ಇನ್ನೊಂದ್ಸತಿ ಹೋಗಲ್ಲಪ್ಪ ನಾನು.
ಹೋಗಬೇಡ ನೀನು ಅವ್ರ ಮನೆ ಕೆಲಸಕ್ಕೆ ಹೋಗಬೇಡ.
ಅಪ್ಪ, ಯಾಕೋ ನಂಗೆ ಇವತ್ತು ಅಡುಗೆ ಮಾಡೋಕೆ ಮನ್ಸೇ ಇಲ್ಲಪ್ಪ.
ನಾನು ಮಾಡ್ತೀನಮ್ಮ ಅಡುಗೆ, ನಾನು ಮಾಡ್ತೀನಿ, ನೀನು ಆರಾಮಾಗಿ ಕೂತ್ಕೋ. ಅದನ್ನೆಲ್ಲ ತೆಗ್ದಾಕಮ್ಮ ಮನ್ಸಿಂದ ತೆಗ್ದಾಕು. ಅವ್ರು ಎಂಥವ್ರು ಏನು ಅಂತ ಇಡೀ ಊರಿಗೆ ಗೊತ್ತು. ಅಗ್ಗಿ ತಮ್ಮನ ಎಂಥವಳು ಏನು ಅಂತ ಯಾರು ನಿನ್ನ ಬಗ್ಗೆ ತಪ್ಪಾಗಿ ಮಾತಾಡಲ್ಲಮ್ಮ. ಭಯ ಪಡಬೇಡಮ್ಮ ನೀನು, ಅದನ್ನೇ ಮನ್ಸಾಗಿ ಇಕ್ಕೊಂಬೇಡ.
ಕೃಷ್ಣನು ಚಂದ್ರನು ಇಲ್ಲ ಅಂದಿದ್ರೆ ಇವತ್ತು ನಂಗೆ ಒಂದು ಗತಿ ಕಾಣಿಸ್ತಾ ಇದ್ರಪ್ಪ ಅವರು.
ಅವರೇ ನಮ್ಮ ಪಾಲಿನ ದೇವ್ರುಗಳು ಅನ್ಕಮ್ಮ. ಹ್ಞೂ, ಆ ಕಷ್ಟದಿಂದ ನಿನ್ನನ್ನು ಪಾರು ಮಾಡಿದ್ರಲ್ಲ, ಅವರೇ ದೇವ್ರುಗಳು ನಮ್ಕ. ಕೂತ್ಕೊಂಡಿರಮ್ಮ, ಅಡುಗೆ ಮಾಡ್ತೀನಿ ನಾನು, ನೀನು ಬೇಜಾರು ಮಾಡ್ಕೊಂಬೇಡಮ್ಮ.
ಅಯ್ಯೋ, ಇವೇನು ಕಾಯಂಗಿಲ್ಲ, ಹೋಗು ಆತ. ಬೆಂಕಿ ನಾನು ಎತ್ಕೊಂಬಂದಿಕ್ತೀನಿ ತಡಿ. ಇಲ್ಲ ಇಲ್ಲ, ಬೆಂಕಿ ಪಟ್ಟಣ ಇಕ್ಕಿದ್ನೆ. ಈ ಮನೆಗೆ ಬೆಂಕಿ ಪಟ್ಟಣಗಳೇ ಸಿಕ್ಕಲ್ಲ, ಹೋಗತ್ತ ಹಾಳಾತು.
ದಿಂತಾ ತಾತಿ ತಾತಿ ತ ದಿಂತಾ ತಾತ. ಹೆಂಗೆ ನಾನು ಬಿಂದಿಗೆ ಒಳಗ ಕೂತೋಗಿದ್ದೀನಿ. ಆದಿತ್ಯಂತನ ಒತ್ತೆ ಹೋಗುತ್ತೇನೆ ಹೋಗು. ಹ್ಞೂ, ಈ ಚಾವಿ ತಮ್ಮ ನನ್ನ ಕಕಾವಚಳಂತೆ ಈ ಚಿಲ್ಕ. ಅದೆಂಗೆ ಕಕಾವಚಳ ನಾನು ನೂರೇ ಬಿಚ್ಚಿನಿ. ಹ್ಞೂ.
ಉರಿಲಿ ಚೆನ್ನಾಗಿ. ಹ್ಞೂ, ಕಾಯ್ಲಿ ನೀರು.
ಅಯ್ಯಯ್ಯೋ, ಇದೇನಿದು ಅಂತುತಿ ಬೆಂಕಿ ತಂದಿಟ್ಟಿದ್ದಾಳೆ. ಅಂತುತಿ ಅಂತುತಿ, ನಾನಿದ್ದೀನಿ ಬಿನ್ನಾಳಿಗೆ. ಅಂತುತಿ ಅಮ್ಮ, ಮೈಗೆಲ್ಲ ಉಳಿ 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 ನಂಗೆ ಉಳಿ.
ಕಾಯ್ಲಿ ಚೆನ್ನಾಗಿ. ಹ್ಞೂ, ಕಾದ್ರೆ ಅವಾಗ ಸ್ನಾನ ಮಾಡ್ಕೊಂಬೋದು. ಅದೇನೋ ಬಿಸಿಲಿಂದ ಕಾಯ್ತವೆ ಬಿಸಿಲಿಂದ ಕಾಯ್ತವೆ ಅಂತಾನೆ. ನಾನು ಯಾವ ಕಾಲ ಆಯಿತು ಬಿಂದಿಗೆ ತಂದಿಕ್ಕೆ?
ಆ, ಅಂತುತಿ ಅಂತುತಿ, ತೆಗೆ ಬೆಂಕಿನ.
ಮುಂದುವರಿಯುವುದು.